ಎಲ್ರಿಗೂ ಜೈ RCB ರೀ. ಬರ್ರಿ, ಇವತ್ತು ನಮ್ದು QUALIFIER 1 ರೀ ಮ್ಯಾಚ್. ಫುಲ್ ಇವತ್ತು ತಿಂಡಿಗೆ ತಿಂಡಿ ಹಚ್ಚಿ ಗೆದ್ದೇವಪ್ಪ ಅಂತ ಡೈರೆಕ್ಟ್ ಫೈನಲ್ ರೀ. ಫೈನಲ್ ಹೋಗಿ ಕೂತೀವಪ್ಪ ಅಂದ್ರೆ ಯಾರ್ಯಾಗ ಬರ್ಲಿ ಅವಕ್ಕೆ ಹೊಡ್ಯಾದು, ಈ ಸಲ ಕಪ್ ಎತ್ತದ. ಹಂಗೆ ಹೇಟರ್ಸ್ಗಳಿಗೆ ಮಾಡೋದು ಮಾಡೋದಪ್ಪ ಅಂತ ನೀವು ಎಲ್ರಿ ತಲೆ ಓಡಿಸ್ಬೇಡ್ರಿ. ಯಾಕಪ್ಪ ಅಂತ ನಮ್ದು ಭಾರತೀಯರದ ಪದ್ಧತಿ ಏನಪ್ಪ ಏನೈತಪ್ಪ ಅಂತಂದ್ರ ಅವ್ರು ಇಂಥವ್ರ ಸಲಿಂದ ಮಾಡಿಟ್ರೆ ಕಾಣಿಸ್ತಾರೆ, ಯಾವಾಗಾರ ಒಂದ್ ಸಲಿ ಉಪಯೋಗ ಬರ್ತದೆ ಅಂದಕ್ಕೆ ನೋಡ್ರಿ. ಯಾಕಪ್ಪ ಅಂದ್ರೆ ನಮ್ದು ಭಾರತೀಯರ ಪದ್ಧತಿ ಏನೈತಪ್ಪ ಅಂತಂದ್ರೆ ಯಾರು ಬಿಟ್ಟು ಹೋಗೋರು ಇದ್ರಪ್ಪ ಅಂತಂದ್ರೆ, ಈಗ ಬಿಟ್ಟು ಹೋಗೋರು ಈಗ ಅವರು ಪುರಪುರ ದಂಡಿ ಹೋಗಿ ಕೂತಾರೆ. ಈಗ ಅವ್ರಿಗೆ ಬಿಟ್ಟು ಹೋಗೋರು ಇತ್ತಪ್ಪ ಅಂದ್ರೆ ಅವ್ರಿಗೆ ಸೀರೆ ಕುಬಸ ಮತ್ತೇನು ಒಂದು ಡಜನ್ ಹಾಕ್ರಿ, ನಾವು 5 ಡಜನ್ ಹೋಗಲಕ್ಕ ಬಳಿ ಅವ್ರು ಮಾಡಿಕೆ ಮತ್ತೆ ಅವ್ರಿಗೆ ಹಚ್ಚಗೊಟ್ಟದ. ನಮ್ಮ ಕಡೆ ಭಾರತೀಯರ ಪದ್ಧತಿ ಐತ್ರಿ ಅದು ಮಾಡಿಕೆ ಹಚ್ಚಗೊಟ್ಟವ್ರು. ಯಾಕಪ್ಪ ಪೂರ ಪೂರ ತೆಳವ್ ಕೂತಾವ, ಅವಕ್ಕೆ ಹೊಂಟವ ಅವಂತೂ ಅವಕ್ಕೆ ಮಾಡಿಕೆ ಪದ್ಧತಿ ಐತ್ರಿ. ನಮ್ಮ ಪದ್ಧತಿ ಮಾಡಿಕೆ ಕಳಸಮಿ ಅದೇನಕ್ಕಾಲಿ ನೀವು ನಾವು ನೀವು ವರ್ಷ ಅವಕ್ಕೆ ಎತ್ತದ ಐತ್ರಿ. ಇರ್ಲಿ, ಇವತ್ತು ಮ್ಯಾಚ್ ನೋಡ್ರಿ, ಫುಲ್ ಸೈಕ್ ಮ್ಯಾಚ್, ತಿಂಡಿಗೆ ತಿಂಡಿ ರಿವೆಂಜ್ ಮ್ಯಾಚ್ ಐತಪ್ಪ ಅಂದ್ರೆ ಹಿಡಿದು ತಪ್ಪಾಗ್ಲಿಕ್ಕಿಲ್ರಿ. ಯಾಕಪ್ಪ ಅಂತಂದ್ರೆ ಸೆಕೆಂಡ್ ಮ್ಯಾಚ್ ರಿವೆಂಜ್ ಇವರು ಮಾಡಿರು, ಫಸ್ಟ್ ಮ್ಯಾಚ್ ಇದು ಶ್ರೇಯಸ್ ಅಯ್ಯರ್ ಅವರು ರಿವೆಂಜ್ ಮಾಡಿರು, ಸೆಕೆಂಡ್ ಇದು ಫಸ್ಟ್ ಮ್ಯಾಚ್ ಅವ್ರು ಮಾಡಿರು, ಸೆಕೆಂಡ್ ಮ್ಯಾಚ್ ನಮ್ದು ವಿರಾಟ್ ಕೊಹ್ಲಿ ಫುಲ್ ತಿಂಡಿ ತಿಂಡಿ ಹಚ್ಚಿ ತಕ್ಕೊತ್ತು. ಇವತ್ತು ಏನ್ರಿ ಒಂದ್ ವೇಳೆ ಬ್ಯಾಟಿಂಗ್ ರೇ ಆಡ್ಲಿ ಬಾಲಿಂಗ್ ರೇ ಆಡ್ಲಿ, ಅಲ್ಲಿ ಅವರು ತಿಂಡಿ ತಕ್ಕೊಂಡ್ರಪ್ಪ ಅದಕ್ಕೆ ಫುಲ್ ತಿಂಡಿ ತಿಂಡಿ ಹಚ್ಚಿ ನಮ್ಮ ಹುಲಿ ತಕ್ಕೋತೈತಿ. ಈ ಕಡೆ ನೋಡ್ರಿ ಅವ್ರದ್ದು ಬ್ಯಾಟಿಂಗ್ ನೋಡಿದೆವಪ್ಪ ಅಂತಂದ್ರೆ ಅವ್ರದ್ದು ಗಿಚ್ಚ ಬ್ಯಾಟಿಂಗ್ ಐತ್ರಿ. ಒಂದು ದೋನ್ಸೆ ಮ್ಯಾಲೆ ರನ್ ಹೊಡೆಪ್ಲಿ ಅವ್ರದ್ದು ಬ್ಯಾಟಿಂಗ್ ಐತ್ರಿ. ಯಾಕಂದ್ರೆ ನೋಡ್ರಿ ಬ್ಯಾಟಿಂಗ್ ಒಳಗೆ ನೋಡಿದೆವಪ್ಪ ಅಂತಂದ್ರೆ ಅವ್ರದ್ದು ಪ್ರಿಯಾಂಶ್ ಆರ್ಯ ಅವ್ರು ಅದಾರ, ಮತ್ತು ಪ್ರಭ್ ಸಿಮ್ರನ್ ಅವ್ರನ್ನು ಗಿಚ್ಚ ಬ್ಯಾಟಿಂಗ್, ಪ್ರಿಯಾಂಶ್ ಆರ್ಯ ಅವ್ರನ್ನು ಗಿಚ್ಚ ಬ್ಯಾಟಿಂಗ್ ರೀ. ಅವರು ಹೋದ ಮ್ಯಾಚ್ ಗೆದಿಬೇಕಪ್ಪ ಅಂದ್ರೆ ಕಾರಣನೇ ಮುಂಬೈ ಸಂಗಟ ಅವರೇ ರೀ ಗಿಚ್ಚ ಬ್ಯಾಟಿಂಗ್ ಆಡಿದ್ರು. ಮತ್ತು ಒನ್ ಆಗಿ ಶ್ರೇಯಸ್ ಅಯ್ಯರ್ ಅವ್ರು ಬರ್ತಾರೆ, ನಿಹಾಲ್ ವಧೇರ್ ಅವರು, ಮತ್ತು ಇಂಗ್ಲೀಷ್ ಅವ್ರನ್ನು ಗಿಚ್ಚ ಬ್ಯಾಟಿಂಗ್ ರಪ್ಪ. ಮತ್ತು ಅವರು ಶಶಾಂಕ್ ಸಿಂಗ್ ಅವ್ರದ್ದು ಗಿಚ್ಚ ಬ್ಯಾಟಿಂಗ್. ಮತ್ತು ಫಿನಿಷರ್ ಒಳಗೆ ಇದು ಸ್ಟೊಯ್ನಿಸ್ ಅವರು, ಅವ್ರದ್ದು ಬ್ಯಾಟಿಂಗ್ ಅಂತೂ ಗಿಚ್ಚ ಬ್ಯಾಟಿಂಗ್ ಐತ್ರಿ. ಮತ್ತು ಬಾಲಿಂಗ್ ಒಳಗೆ ಮಾತಾಡ್ಬೇಕ್ರಿ, ಬಾಲಿಂಗ್ ಒಳಗೂ ತಿಂಡಿಗೆ ತಿಂಡಿ ಬಾಲಿಂಗ. ಮತ್ತು ಯಾವ ಟೀಮಿಗೆ ವಿಕೆಟ್ ಬೇಕಪ್ಪ ಅಂದೇಳಿ ವಿಕೆಟ್ ತೆಗಿಯೋ ಪ್ಲೇಯರ್ ಯಾರು ಐತಪ್ಪ ಅಂದ್ರೆ ಅವ್ರ ಟೀಮ್ ಒಳಗೆ ಯುಜುವೇಂದ್ರ ಚಹಲ್ ರೀ, ಅವ್ರದ್ದು ಗಿಚ್ಚ ಬಾಲಿಂಗ್ ಐತ್ರಿ. ಮತ್ತು ಹರ್ಪ್ರೀತ್ ಬ್ರಾರ್ ಅವರು, ಮತ್ತು ಅರ್ಷದೀಪ್ ಸಿಂಗ್, ಮತ್ತು ಮಾರ್ಕೋ ಯಾನ್ಸನ್, ಮತ್ತು ಇನ್ನೂ ಯಾವ್ಯಾವ ಅದಾರ ಪ್ಲೇಯರ್ಗಳು ಆಟ ನಮ್ಗೆ ಆಟ ನೆನಪಿಲ್ರಿ. ಅವು ಯಾವ್ಯಾವ ಚಲೋ ಚಲೋ ಹೆಸರು ಇಡ್ಕೋತವ್ರು. ಅವ್ರದ್ದು ಗಿಚ್ಚ ಬ್ಯಾಟಿಂಗ್ನು ಐತಿ ಮತ್ತು ಬಾಲಿಂಗ್ನು ಐತ್ರಿ. ಮತ್ತು ಈ ಕಡೆ ನಮ್ಮದು RCBದು ನೋಡಿದೆವಪ್ಪ ಅಂತಂದ್ರೆ ಫುಲ್ ತಿಂಡಿಗೆ ತಿಂಡಿ 300 ರನ್ ಹೊಡೆಪ್ಲಿನೂ ಐತ್ರಿ ನಮ್ಮದು ಬ್ಯಾಟಿಂಗ. ನೋಡ್ರಿ ಈ ಕಡೆ ಸಾಲ್ಟ್ ಗಿಚ್ ಬ್ಯಾಟಿಂಗ್, ನಮ್ಮ ಕಿಂಗ್ ಕೊಹ್ಲಿ ಅವರಂತೂ ತಿಂಡಿಗೆ ತಿಂಡಿ ಬ್ಯಾಟಿಂಗ. ನೋಡ್ರಿ ಅವ್ರದ್ದು 9000 ರನ್ ಆದ್ರಿ ಮೊನ್ನಿನ ಮ್ಯಾಚಿಗೆ. ಮತ್ತು ಅಂತೊಳಗೆ ಇವತ್ತು ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ ಇವತ್ತು ಕ್ಯಾಪ್ಟನ್ ಯಾರಪ್ಪ ಅಂತಂದ್ರೆ ನಮ್ದು ಮಾಜಿ ಹುಲಿ ವಿರಾಟ್ ಕೊಹ್ಲಿ, ನಮ್ಮ ಹುಲಿ ಇವತ್ತು ಕ್ಯಾಪ್ಟನ್ ಐತಿ.
ಅವ್ರು ನೋಡ್ರಿ, ಒಂದು ಮೂರೇನು ನಾಲ್ಕೈದು ವರ್ಷ ಆಯಿತು ಅವರಂತೂ ಕ್ಯಾಪ್ಟನ್ ಇದ್ದಿದ್ದಿಲ್ಲ. ಈಗ ಅವರು ಮತ್ತೆ ನಮ್ದ್ರೊಳಗೆ ಅವ್ರು ಇಂಜುರಿ ಆಗಾನ ರಜತ್ ಪಾಟೀದಾರ್ ಅವ್ರಿಗೆ ತೆಗೆದ್ರು. ರಜತ್ ಪಾಟೀದಾರ್ ಆಗಾನ ಮತ್ತೇನು ಜಿತೇಶ್ ಶರ್ಮಾ ಅವ್ರು ತೊಗೊಂಡ್ರು. ಜಿತೇಶ್ ಶರ್ಮಾ ಅವ್ರು ಆಗಾನ ಇವತ್ತಿನ ಮ್ಯಾಚಿಗೆ ಕ್ಯಾಪ್ಟನ್ ಯಾರಪ್ಪ ಅಂತಾರೆ ನಮ್ದು ಕಿಂಗ್ ಕೊಹ್ಲಿ. ಇದಂತೂ ಬರ್ದಿಟ್ಕೋರಿ. ಮತ್ತು ಈ ಕಡೆ ಇದು ಮಯಾಂಕ್ ಅಗರ್ವಾಲ್ ಅವ್ರನ್ನು ಗಿಚ್ ಬ್ಯಾಟಿಂಗ್ ಮತ್ತು ಜಿತೇಶ್ ಶರ್ಮಾ ರೀ. ಜಿತೇಶ್ ಶರ್ಮಾ ಅವ್ರ ಬಗ್ಗೆ ಮೇನ್ ಮಾತಾಡ್ಬೇಕು. ಎಂಥ ಬ್ಯಾಟಿಂಗ್ ಆಡಿದ್ರಿ ನಿನ್ನ ಇದು ಮೊನ್ನಿನ ಮ್ಯಾಚ. ತಿಂಡಿಗೆ ತಿಂಡಿ ಹಚ್ಚಿಕೆ ಮತ್ತೆ ಲಕ್ನೋ ಸಂಗಟ ಅದು ಆವೇಶ್ ಖಾನ್ ಅವ್ರದ್ದು ಏನು ಅವರು 2023ಕ್ಕೇನು ರಿವೆಂಜ್ ಮಾಡ್ರಿ ನೋಡ್ರಿ, ಅದು ರಿವೆಂಜ್ ತಕ್ಕೋತ್ರಿ. ಅವ್ರ ಮುಂದೆ ಹೆಲ್ಮೆಟ್ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರು, ಅದು ರಿವೆಂಜ್ ತಕ್ಕೋತು. ಮತ್ತೇನದು ದಿಗ್ವೇಶ್ ರಾತಿ ಎಟ್ಟು ಹಡಸದ್ರಿ ಮಗ ಒಯ್ದು. ಮತ್ತೇನು ಅದು ಬಾಲ್ ಹಾಕಿ ಆ ಕಡೆ ತೆಳಗ ಅದು ಆ ಕಡೆ ಹಿಂದೆ ಕ್ಯಾಚ್ ಹೋಯ್ತ್ರಿ. ಕ್ಯಾಚ್ ಹೋಗೋಣ ಮತ್ತೇನು ವಿಕೆಟ್ ಹೋಗಾನ ಹಿಂಗೆ ಹಿಂಗೆ ತೆಳಗ್ ಕೂತಿಕೆ ಬರ್ಲಿಕತ್ತೀನಿ ರೀ ಮಗ. ಅದು ಏನು ಬರೀತಾನೆ ಯಾನ್ ಸುದ್ದಿ ಅವನಿಗೆ ಗೊತ್ತಿರಲ್ಲ, ಅವನಿಗೆ ಓದಕ್ಕೆ ಬರ್ಲದು. ಅದು ಬರ್ಲಿಕತ್ತಿನ ಮತ್ತೇನ ಆ ಕಡೆ ಹಂಪರ್ ಮಗ ಒಯ್ದು ನೋಬಾಲ್ ಕೊಟ್ಟರು. ನಮಗೆ ಭಾಳ ಖುಷಿ ಐತ್ರಿ. ನೋಬಾಲ್ ಕೊಡೋಣ ಮತ್ತೇನು ಅದಕ್ಕೆ ಮೋತಿ ಒಣಗದಂಗೆ ಆಗಿತ್ರಿ. ಅದ್ರ ಮೋತಿ ಐತಿ ನೋಡ್ಬೇಕು ಮಗಂದು ಒಯ್ದು ಕತ್ತಿ ಇದ್ರದ ಆಗ ಆದಂಗೆ ಐತ್ರಿ. ಇರ್ಲಿ, ನಮ್ಮ ಕಡೆ ಭಾಷೆನೇ ಬೇರೆ ಇರ್ತಾವ್ರಿ. ಅದು ಆಗಿತ್ತು. ಮತ್ತೆ ನೆಕ್ಸ್ಟ್ ಬಾಲೆ ಅದು ಏನು ನೋಬಾಲ್ ಇದ್ದ ಬಾಲ್ ಅದು ಹಿಡಿಯಲ್ಲ, ಅದು ನೋಬಾಲ್ ಬಾಲ್ ಹಾಕ್ಬೇಕಲ್ರಿ. ಅದು ಬಾಲಿಗೆ ಸಿಕ್ಸ್, ತಿಂಡಿಗೆ ತಿಂಡಿ ಹಚ್ಚಿ ಸಿಕ್ಸ್ ಹೊಡೆದಕ್ಕೆ ಮತ್ತೆ ಮ್ಯಾಚ್ ದಂಡಿ ಹಚ್ಚಿಬಿಟ್ರು. ಇದು ಒಂದೇ ಒಂದು ಬೇಕಿತ್ರಿ, ಅಲ್ಲಿ ಗೆದ್ದಿತ್ರಿ ಮೇನ್. ಅಲ್ಲಿ ಗೆದ್ದೆವು. ಈಗ QUALIFIER 1 ಒಳಗೆ ಗೆದ್ದೆವಪ್ಪ, ಸೀದಾ ಫೈನಲ್. ಫೈನಲ್ ಗೆದ್ದೆವಪ್ಪ ನಡೆಯವ್ ನಾವು ಕಪ್ ಈ ಸಲ ನಮ್ಮದೇ ರೀ. ಯಾಕಪ್ಪ ಅಂತಾರೆ ಹೇಟ್ರಸ್ಗಳಿಗೆ ಊರಿಸ್ಬೇಕಪ್ಪ ಅಂತಾರೆ ಈ ವರ್ಷ ಹೊಡಿಲೇಬೇಕು. ಏನೇ ಕಂಡೀಷನ್, 18ನೇ ಸೀಸನ್ ಗೆಲ್ಲಲೇಬೇಕಾದ ರೀಸನ್. ಈ ಕಡೆ ನೋಡ್ರಿ, ಬಾಲಿಂಗ್ ಒಳಗೆ ಬರಾಮ್ರಿ. ಬಾಲಿಂಗ್ ಒಳಗೆ ನೋಡ್ರಿ, ಇವತ್ತು ಯುಜುವನ್ ಇದು ಸಾರಿ ಇವತ್ತು ಹೆಜಲ್ವುಡ್ ಅವ್ರು ಹೊಂಟ್ರತ್ತ, ಅವ್ರು ಬರ್ಬೇಕ್ರಿ. ಅವ್ರು ಬಂದ್ರಪ್ಪ ಅಂತಂದ್ರೆ ನಮ್ಮದು ಬಾಲಿಂಗ್ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಆಗ್ತೈತ್ರಿ. ಯಾಕಪ್ಪ ಅಂದ್ರೆ ಈ ಕಡೆ ಭುವನೇಶ್ವರ್ನು ಚಲೋ ಬಾಲಿಂಗ್ ಹಾಕ್ತಾರಪ್ಪ ನಾನು. ಅವ್ರು ಭೀ ನೋಡ್ರಿ, ಒಂದು ಮೂರೇ ನಾಲ್ಕು ಮ್ಯಾಚ್ ಐತು, ಅವ್ರದ್ದು ಭಾಳ ಅಂದ್ರೆ ಭಾಳ ಫ್ಲಾಪ್ ಆಗ್ಲತ್ತದ ಬಾಲಿಂಗ್. ಅವರು ಭೀ ಈಗ ಒಂದು ಓವರ್ ಮತ್ತು ಮೂರು ಓವರ್ ಹೊಡ್ಸ್ಕೊತಾರೆ, ನಾಲ್ಕನೇ ಓವರ್ ಚಂದ ಹಾಕ್ತಾರೆ. ಹಿಂಗೆ ನಡ್ದದ ಅವ್ರದ್ದು. ಮತ್ತು ಸುಯಾಶ್ ಶರ್ಮಾ ಅವ್ರದ್ದು ಹೇಳಕ್ಕೆ ಹೋಗ್ಬಿಡ್ತಾರೆ. ಅವ್ರದ್ದು ಭಾರಿ ಬಾಲಿಂಗ್ ರೀ. ಏನು ಬಾಲಿಂಗ್ ಹಾಕ್ತಾರೆ ಏನಿಲ್ಲ, 30-40 ರನ್ ಕೊಡ್ತಾರೆ. ಮತ್ತು ಈ ಕಡೆ ನುವಾನ್ ತುಷಾರ್ ಅವ್ರನ್ನು ಗಿಚ್ಚ ಬಾಲಿಂಗ್ ಹಾಕಿದ್ರು. ಅವತ್ತು ಅವ್ರಿಗೆ ಇವತ್ತು ಹೊರಗೆ ಇಡ್ಬೋದು ರೀ. ಹೊರಗೆ ಇಡ್ಕೆ ಮತ್ತೆ ಹೆಜಲ್ವುಡ್ ಅವ್ರಿಗೆ ತೋತಾರೆ. ಮತ್ತು ಬಾಲಿಂಗ್ನು ಚಲೋ ಐತ್ರಿ. ಯಶ್ ದಯಾಳ್ ಅವ್ರದ್ದು ಮೇನ್ ಮಾತಾಡ್ಬೇಕ್ರಿ, ಅವ್ರದ್ದು ಗಿಚ್ ಬಾಲಿಂಗ್. ಮತ್ತು ಈ ಕಡೆ ಅದು ಇನ್ನೊಂದು ಪ್ಲೇಯರ್ ಐತ್ರಿ, ಹಾಂ, ಕೃಣಾಲ್ ಪಾಂಡ್ಯ ಅವ್ರು, ಅವ್ರದ್ದು ಗಿಚ್ ಬಾಲಿಂಗ್. ಮತ್ತು ಈ ಕಡೆ ಟಿಮ್ ಡೇವಿಡ್ ಅವರು. ಟಿಮ್ ಡೇವಿಡ್ ಅವ್ರನ್ನು ಮೊನ್ನಿನ ಮ್ಯಾಚಿಗೆ ಇದ್ದಿದ್ದಲ್ರಿ ಅವರು. ಅವ್ರಿಗೆ ಲಿವಿಂಗ್ಸ್ಟನ್ ರೀ ಮಗ ಒಯ್ದು. ಲಿವಿಂಗ್ಸ್ಟನ್ ಆಡ್ತಾನಂಕೆ ನಾವು ಅನ್ಕೊಂಡ್ರ, ಅವ ಮಗ ಒಯ್ದಕ್ಕೆ ಆಡಲ್ಲಾಗನ್ರಪ್ಪ. ಅವ್ನು ನೋಡ್ರಿ, ಅವನ ಬಗ್ಗೆ ಏನು ಅಲ್ಲಕ್ಕೆ ಹೋಗ್ಬಿಡ್ದ್ರ ನಾವು. ಅವ್ರದ್ದು ಬ್ಯಾಟಿಂಗ್ ಕೂತಪ್ಪ ಅಂತಾರೆ ಈ ಟಿಮ್ ಡೇವಿಡ ಮತ್ತು ರೋಮಾರಿ ಶೇಪರ್ಡ್ಕಿಂತ ಗಿಚ್ಚ ಬ್ಯಾಟಿಂಗ್ ಆಡ್ತೈತ್ರಿ ಅದು. ಅವ್ರಿಗೆ ಏನು ಅಲ್ಲಕ್ಕೆ ಹೋಗ್ಬೇಡ್ರಿ, ಅದು ಭಾರಿ ಬ್ಯಾಟಿಂಗ್ ಆಡ್ತೈತ್ರಿ ಹುಲಿ. ಅದು ಹುಲಿದು ಅಟ್ಟೆ ಅದ್ರದ್ದು ಬ್ಯಾಟಿಂಗ್ ಕೊಂಡ್ರಲ್ಲಾಗ್ಯದ್ರಿ. ಆ ಪಿಚ್ ಕೂತಪ್ಪ ಅಂತಾರೆ ಮತ್ತೇನು ಹಿಂಗೆ ಹಿಂಗೆ ಅವು ಬಾಲರ್ಸ್ಗಳ್ನು ಅವಕ್ಕೆ ದಿಕ್ಕು ತಪ್ಪಿರ್ಬೇಕ್ರಿ. ಅಟ್ ಡೇಂಜರ್ ಬ್ಯಾಟಿಂಗ್ ಆಡ್ತೈತ್ರಿ. ಅವ್ರಿಗೆ ಪಿಚ್ ಇಟ್ಕೊಂಡ್ರಲ್ಲಾಗ್ಯದ. ಕೂತಪ್ಪ ಅಂತಂದ್ರೆ ಭಾರಿ ಬ್ಯಾಟಿಂಗ್ ಆಡ್ತೈತ್ರಿ. ಅವ್ರಿಗೂ ಇವತ್ತು ಹೊರಗಿಡೋ ಸಾಧ್ಯತೆ ಐತ್ರಿ. ಅವ್ರಿಗೆ ಹೊರಗಿಟ್ಟಕ್ಕೆ ಮತ್ತೆ ಟಿಮ್ ಡೇವಿಡ್ ಅವ್ರಿಗೆ ತೋತಾರ. ಏನೋ ಮೊನ್ನೆ ಮ್ಯಾಚ್ ಅವ್ರು ಇಂಜುರಿ ಆಗಿರು, ಮತ್ತೆ ಇವತ್ತು ಫುಲ್ ಸ್ಟ್ರಾಂಗ್ ಆಗಿ ಬಂದಾರ. ಇವತ್ತು ಅವ್ರು ಬಂದ್ರಪ್ಪ ಅಂದ್ರೆ ಮತ್ತೆ ನಮಗೊಂದು ಆನಿ ಬಲ್ಲ ಬಂದಂಗೆ ಬರ್ತೈತಿ. ಇವತ್ತು ಮ್ಯಾಚ್ ಗೆದಿಬೇಕ್ರಿ. ಗೆದ್ದೇವಪ್ಪ ಸೀದಾ ಫೈನಲ್. ಒಂದ್ ವೇಳೆ ಸೋತೇವಪ್ಪ ಅಂದ್ರೆ QUALIFIER 2 ಒಳಗೆ ಆಡ್ತೇವೆ. ನಾಳಿನ ಮ್ಯಾಚ್ ಗುಜರಾತ ಮತ್ತು ಮುಂಬೈ ಐತ್ರಿ. ಅಲ್ಲಿ ಯಾವುದು ಬರ್ತದ ಅದ್ರ ಸಂಗಟ ನಾವು ಆಡ್ಬೇಕು. ಯಾವ್ದ್ರ ಸಂಗಟ ಏನು ಆಡಲ್ರಿ ನಾವು. ಗೆದ್ದೇವಪ್ಪ ಸೀದಾ ಫೈನಲ್ ಹೋಗ್ತೇವೆ. ಗೆದ್ದಿತ್ತಿದಾರೆ, ಏನೇ ಕಂಡೀಷನ್ ಗೆದಿಬೇಕು. ಗೆದ್ದೇವಪ್ಪ ಅಂತ ಸೀದಾ ಫೈನಲ್. ಯಾವ ಯಾಕೆ ಬರಲಕ್ಕ ಹೊಡೆಯೋದು, ಈ ಸಲ ಕಪ್ ಎತ್ತದು, ಈ ಸಲ ಕಪ್ ನಮ್ಮದೇ ಅದಕ್ಕೆ DJ ಹಚ್ಚಿ ಕುಣಿಯೋದು. ಇದು ಒಂದೇ ಒಂದು ನಮ್ಗೆ ಬೇಕಿಗೆ ಅದ.
DJ.
ಇರ್ಲಿ, ಏನೇ ಕಾಲಕ್ಕ. ಮತ್ತು ಮುಂದೆ ಇದು ಇವತ್ತು ಮ್ಯಾಚ್ ಗೆದ್ದ ಒಳಗೆ ಫುಲ್ ತಿಂಡಿ ಜೊತೆ ಬರ್ತೀನಿ ರೀ. ಅಲ್ಲಿ ತನಕ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ಒಂದು ಖುಷಿ ಒಳಗೆ ವಿಡಿಯೋ ಶೇರ್ ಮಾಡಿರಿ. ಮತ್ತೆ ಎಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ಜೈ ಕರ್ನಾಟಕ, ಜೈ RCB. I love Virat Kohli, Jai RCB.